ನಮಸ್ಕಾರ. fathermullermedicalcollege ಮತ್ತು ಆಸ್ಪತ್ರೆ ಅರ್ಪಿಸುವ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಪ್ರಜ್ವಲ್. ಇಂದಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಇಂಟರ್ವೆನ್ಷನಲ್ ರೇಡಿಯಾಲಜಿಯ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ fathermullermedicalcollege ಮತ್ತು ಆಸ್ಪತ್ರೆಯ ಅಸಿಸ್ಟೆಂಟ್ ಪ್ರೊಫೆಸರ್ ಮತ್ತು consultant vascular and neuro interventional radiologist Doctor Mandeep Sagar ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಡಾಕ್ಟರ್.
ಧನ್ಯವಾದ.
ಈಗ ಮೊದಲನೇದಾಗಿ ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ, ರೇಡಿಯಾಲಜಿ ಅಂದ್ರೆ ಗೊತ್ತಿರುತ್ತೆ, ಬಟ್ ಈ ಇಂಟರ್ವೆನ್ಷನಲ್ ರೇಡಿಯಾಲಜಿ ಅಂದ್ರೆ ಏನು ಅನ್ನುವಂಥ ಪ್ರಶ್ನೆ ತುಂಬಾ ಜನರಲ್ಲಿ ಕಾಡ್ತಾ ಇರ್ತದೆ, ಏನು ಅಂತ?
ಕರೆಕ್ಟ್. ಇದು one of the apt question to begin with ಇದು ಶೋಗೆ. ಸೊ ಈಗ ಎಲ್ಲರೂ most of them are very aware, ಇದ್ರ ಬಗ್ಗೆ ಮಾಹಿತಿ ಉಂಟು. ರೇಡಿಯಾಲಜಿ ಅಂತ ತಕ್ಷಣ X-ray, MRI, CT scan ಅಂತ ಹೇಳಿ ಎಲ್ಲರಿಗೂ ಗೊತ್ತಿರ್ತದೆ. ಇಂಟರ್ವೆನ್ಷನ್ ರೇಡಿಯಾಲಜಿ ಅಂದ್ರೆ ಏನು ಅಂತ ಹೇಳುವಾಗ ಹೆಸರು ಕೇಳಿದ್ರೇನೆ ಕನ್ಫ್ಯೂಸ್ ಆಗ್ತದೆ. ಈ ಡಾಕ್ಟರ್ ಯಾವ ಕಾಯಿಲೆಗೆ ಟ್ರೀಟ್ಮೆಂಟ್ ಕೊಡ್ತಾರೆ ಏನಂತ ಏನು ಗೊತ್ತಿರೋದಿಲ್ಲ. ಸೊ ಇದು ವ್ಯಾಸ್ಕ್ಯುಲರ್ ಅಂಡ್ ಇಂಟರ್ವೆನ್ಷನ್ ರೇಡಿಯಾಲಜಿ ಅಂದರೆ ಬೇಸಿಕಲಿ ನೀವು ಒಂದು ಮೆಡಿಕಲ್ ಪ್ಲಂಬರ್ ಅಂತ ನೀವು ಬೇಕಾದರೆ ಒಂದು ತಿಳಿಬೋದು. ಅಂದರೆ ಯಾವ ಬಾಡಿಯಲ್ಲಿರುವ ರಕ್ತನಾಳಗಳು ಎಲ್ಲಿ ಬ್ಲಾಕೇಜಸ್ ಇದೆ ಓಪನ್ ಮಾಡಲಿಕ್ಕೆ ಬೇಕಾಗ್ತದೆ, ಅಲ್ಲಿ ನಾವು ಹೋಗಿ ವಿತೌಟ್ ಸರ್ಜರಿ ಓಪನ್ ಮಾಡ್ಬೋದು. ಎಲ್ಲಿ ಬ್ಲಾಕ್ ಆಗಿರ್ತದೆ ಓಪನ್ ಮಾಡಬೇಕು, ಅದು ಓಪನ್ ಆಗಿರೋ ರಕ್ತನಾಳ ಬ್ಲೀಡಿಂಗ್ ಆಗ್ತಾ ಇದ್ರೆ ಅದು ಸ್ಟಾಪ್ ಮಾಡಲಿಕ್ಕೆ ಬ್ಲಾಕ್ ಮಾಡ್ಬೋದು ವಿತೌಟ್ ಎನಿ ಓಪನ್ ಸರ್ಜರಿ. ಇದು simple understanding.
Okay.
Basically intervention radiology ಅಂದರೆ ಪುರಾತನ ಟೆಕ್ನಿಕ್ ಯಾವುದು ಟ್ರೆಡಿಷನಲ್ ಸರ್ಜರಿ ಅಂತ ಏನು ಕರಿತೀವಿ, ಅದಕ್ಕೆ ಆಲ್ಟರ್ನೇಟಿವ್ಸ್ ಇದೆ. ಈ ಹೊಸ ಯುಗದಲ್ಲಿ ಟೆಕ್ನಾಲಜಿ ಇಷ್ಟು ಅಡ್ವಾನ್ಸ್ ಆಗಿರುವ ಕಂಡೀಷನಲ್ಲಿ ನಮ್ಮ ಹತ್ರ ಆಲ್ಟರ್ನೇಟಿವ್ಸ್ ಉಂಟು ಪಿನ್ ಹೋಲ್ ಮುಖಾಂತರ ಟ್ರೀಟ್ಮೆಂಟ್ ಮಾಡಲಿಕ್ಕೆ. ಇದು ಇಂಟರ್ವೆನ್ಷನಲ್ ರೇಡಿಯಾಲಜಿ ವಿಭಾಗ. ಬಾಡಿಯ ಆಲ್ಮೋಸ್ಟ್ ಎವ್ರಿ ಆರ್ಗನಲ್ಲಿ ನಮ್ಮ ರೋಲ್ ಇರ್ತದೆ. ಎವ್ರಿ ಡಿಪಾರ್ಟ್ಮೆಂಟ್ದು ಪ್ರಾಬ್ಲಮ್ಸ್ ನಾವು ಟ್ರೀಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಆಬ್ಸ್ಟೆಟಿಕ್ಸ್ ಅಂಡ್ ಗೈನಕಾಲಜಿ, ಯೂಟ್ರಸ್ದು ಫೈಬ್ರಾಯ್ಡ್ ಪ್ರಾಬ್ಲಮಿಗೆ ಪಿನ್ ಹೋಲ್ ಟೆಕ್ನಿಕ್ ಇದೆ, ಯೂಟ್ರಸ್ ತೆಗೆಯುವ ಅಗತ್ಯವೇ ಇಲ್ಲ. ಹೀಗೆ ಸುಮಾರು ಇದೆ. ಅದು ನಾವು ಇವತ್ತು ಡಿಸ್ಕಸ್ ಮಾಡೋದೇ ನಮ್ಮ ಈ ಪ್ರೋಗ್ರಾಮಿನ ಉದ್ದೇಶ ಇಟ್ಕೊಂಡಿದ್ದೀವಿ.
ಓಕೆ, ಈಗ ಯಾರನ್ನು ಇಂಟರ್ವೆನ್ಷನಲ್ ರೇಡಿಯಾಲಜಿಸ್ಟ್ ಅಂತ ಕರಿಬಹುದು?
ಹೌದು, ಆಸ್ ಪರ್ ಡಿಗ್ರಿ ಅಂತ ಕನ್ಸಿಡರ್ ಮಾಡಿದರೆ MBBS ಆದ ನಂತರ, ಬೇಸಿಕ್ MBBS degree ಆದ ಮೇಲೆ MD radiology ಮಾಡಿದ ನಂತರ ಇದು ಸೂಪರ್ ಸ್ಪೆಷಾಲಿಟಿ ರೇಡಿಯಾಲಜಿ ಮುಗಿದ ಮೇಲೆ ಮಾಡ್ತಕ್ಕಂಥ course intervention and neuro intervention radiology. So ಇವರು as per terms NMC rules ಪ್ರಕಾರ ಇದಾಗ್ತದೆ. ಬಟ್ ಪೇಷಂಟ್ಸಿಗೆ ಯಾರು ಇಂಟರ್ವೆನ್ಷನ್ ರೇಡಿಯಾಲಜಿ ಅಂದರೆ ಯಾವುದೇ ಸಮಸ್ಯೆ ಇರುವಾಗ ನಾನು ಹೇಳೋದು ಮೋಸ್ಟ್ ಆಫ್ the ಸಮಸ್ಯೆ ಬಾಡಿಯ ಆರ್ಗನ್ಗಳಲ್ಲಿ ಯಾವುದೇ ತೊಂದರೆ ಇದ್ರೂ ಒಂದು ಆಲ್ಟರ್ನೇಟಿವ್ ಇದಕ್ಕೆ ಸರ್ಜರಿಗೆ ಒಂದು ಪರ್ಯಾಪ್ತ ಉಂಟಾ ಪಿನ್ ಹೋಲ್ ಮುಖಾಂತರ ಮಾಡಲಿಕ್ಕೆ ಅಂತ ಒಂದು ಒಪಿನಿಯನ್ ತಗೋಬಹುದು ಇಂಟರ್ವೆನ್ಷನ್ ರೇಡಿಯಾಲಜಿಸ್ಟ್ ಮೊದಲು.
ಹ್ಮ್ ಹ್ಮ್ ಓಕೆ. ಸರ್ಜರಿಗಿಂತ ಮೊದಲು.
ಬಾಡಿಯ ಸುಮಾರು ತೊಂದರೆಗಳಿವೆ, ನಾನು ಎಲ್ಲದಕ್ಕಂತ ಹೇಳುವುದಿಲ್ಲ, ಆಲ್ಮೋಸ್ಟ್ ಕೆಲವೊಂದಕ್ಕೆ ಆಲ್ಟರ್ನೇಟಿವ್.
ಕೆಲವೊಂದಕ್ಕೆ.
ಸೊ ಹಾಗೆ ಇಂಟರ್ವೆನ್ಷನ್ ರೇಡಿಯಾಲಜಿಯ ರೋಲ್ ಇವತ್ತು ಪ್ರತಿಯೊಂದು ವಿಭಾಗದಲ್ಲಿ, ಸರ್ಜರಿ ಆಗಲಿ, obstetrics and gynaecology, ENT, oncology, ಪ್ರತಿಯೊಂದು ವಿಭಾಗದ ಪೇಷಂಟ್ಸಿಗೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಮ್ ಹ್ಮ್
ನಮ್ಮದು ರೋಲ್ ಇದೆ ಇಂಟರ್ವೆನ್ಷನ್ ಅಲ್ಲಿ, ಅದು ನಾವು ಇವತ್ತು ಮಾತಾಡೋದು.
ಓಕೆ ಡಾಕ್ಟರ್, ಈಗ ಅದೇ ರೀತಿ ಈ ಒಂದು ಯಾವೆಲ್ಲ ಕೇಸ್ಗಳನ್ನು ಅಥವಾ ಯಾವೆಲ್ಲ ರೋಗಿಗಳಿಗೆ ನೀವು ಟ್ರೀಟ್ಮೆಂಟ್ ಕೊಡ್ತೀರಾ?
ಕರೆಕ್ಟ್. ಇದು ನೀವು ಫಸ್ಟ್ ನಾನು ಹೆಡ್ ಟು ಮೇಲಿಂದ ಕೆಳಗಡೆ ಬಾಡಿಯ ಪಾರ್ಟ್ ಬಗ್ಗೆ ನಾನು ಜಸ್ಟ್ ಮಾತಾಡಿದರೆ, ಫಸ್ಟ್ ಬ್ರೈನಲ್ಲಿ ನಾವು ಮೋಸ್ಟ್ ಇಂಪಾರ್ಟೆಂಟ್ ಎಲ್ಲರಿಗೂ ಗೊತ್ತಿರೋದು ಪಾರ್ಶ್ವವಾಯು, ಲಕ್ವ ಹೊಡಿತದೆ, ಪ್ಯಾರಾಲಿಸಿಸ್ ಅಂತ ಏನು ಹೇಳ್ತಾರೆ.
ಹೌದು.
ಇದಕ್ಕೆ ಮುಂಚೆ ಏನು ಟ್ರೀಟ್ಮೆಂಟ್ ಇರಲಿಲ್ಲ. ಪ್ಯಾರಾಲಿಸಿಸ್ ಆದರೆ ಮನೆಯಲ್ಲಿ ಇಟ್ಕೊಳ್ಳೋದು, ಟ್ರೀಟ್ಮೆಂಟ್ ಮಾಡೋದು, ಸ್ಟ್ರೋಕ್ ಆಗಿದೆ ಅಂತ ಹೇಳಿ ಹೀಗೆ ಇತ್ತು. ಈಗ ಐಡಿಯಲಿ 6 ಗಂಟೆ ಒಳಗಡೆ ಅಥವಾ ಅಪ್ ಟು 24 ಅವರ್ಸ್, ಅಂದರೆ ಒಂದು ದಿನದ ಒಳಗಡೆ ಕರ್ಕೊಂಡ್ಬಂದರೆ ಪೇಷಂಟಿಗೆ ಆಸ್ಪತ್ರೆಗೆ ಕರ್ಕೊಂಡು ಬಂದರೆ ನಮಗೆ ಟ್ರೀಟ್ಮೆಂಟ್ ಮಾಡುವ ಮುಖಾಂತರ ಪರ್ಮನೆಂಟ್ಲಿ ಅವರಿಗೆ ಬೆಡ್ ರಿಡನ್ ಅಥವಾ ಏನು ಪಾರ್ಶ್ವವಾಯು ಆಗಿ ಬೆಡ್ಡಲ್ಲಿ ಮಲಗೇ ಇರ್ತಾರೆ, ಲಕ್ವ ಹೊಡೆದಿರ್ತದೆ, ಅದರಿಂದ ತಪ್ಪಿಸ್ಬೋದು.
ಹ್ಮ್ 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 ಹ್ಮ್
ಅವ್ರದ್ದು ಕಂಪ್ಲೀಟ್ ಪವರ್ ಒಂದು ಸೈಡ್ ಕೈ ಕಾಲು ಮಸಲ್ ಪವರ್ ಹೋಗ್ತದಲ್ಲ, ಅದನ್ನು ನಾವು ತಪ್ಪಿಸ್ಬೋದು. ಹೇಗೆ ಅಂದರೆ ಸಣ್ಣ ಪಿನ್ನೋಲ್ ಮುಖಾಂತರ ಕಾಲಿನ ರಕ್ತನಾಳದಿಂದ ಹೋಗಿ ಆ ಕ್ಲಾಟನ್ನು ತೆಗಿತೀವಿ ಬ್ರೈನಿನ.
ಅಂದ್ರೆ ಸ್ಟ್ರೋಕ್ ಆಗದಾಗೆ ತಡೆಯುತ್ತೀರಾ ಅಂತ?
ಆದ ಮೇಲೆ ಕರ್ಕೊಂಡ್ಬರೋದು, ಆಗದಾಗೆ ತಡಿಲಿಕ್ಕೆ ಸಹ ಉಪಯುಕ್ತ ಉಂಟು.
ಹಾ ಓಕೆ ಓಕೆ ಹ್ಮ್
ಹೇಗೆ ಅಂದರೆ ಒಂದು ಏಜ್ ಆದ ನಂತರ ಡಯಾಬಿಟಿಸ್ ಇರೋರಿಗೆ, ಯಾರ್ದು ಹೈ ರಿಸ್ಕ್ ಕಂಡೀಷನ್ಸ್ ಅಂತ ಹೇಳ್ತೀವಿ ಅಂಥವರಿಗೆ ಸ್ಕ್ರೀನಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್
ಹೇಗೆ ಒಂದು ಸಣ್ಣ ಡಾಪ್ಲರ್ ಸ್ಕ್ಯಾನ್ ಅಂತ ಹೇಳ್ಬಿಟ್ಟು ಕುತ್ತಿಗೆ ರಕ್ತನಾಳದಲ್ಲಿ ಬ್ಲಾಕೇಜಸ್ ಇದ್ದರೆ ಅರ್ಲಿ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡೋದು, ಸ್ಟ್ರೋಕ್ ಆಗದ ಹಾಗೇನೆ ತಡಿಬೋದು, ಮುಂಚೆಯೇ ತಡಿಬೋದು.
ಹ್ಮ್ ಹ್ಮ್ ಆಗೋಕ್ಕಿಂತ ಮುಂಚೆ. ಹ್ಮ್
ನಾವು ಹೇಗೆ ಅಂದರೆ ಟ್ಯಾಬ್ಲೆಟ್ ಇಡ್ತೀವಿ, ಯಾವುದು ರಕ್ತ ತೆಳುವ ಟ್ಯಾಬ್ಲೆಟ್ಸ್, ಆ್ಯಂಟಿ ಪ್ಲೇಟ್ಲೆಟ್ ಅಂತ ಕರಿತೇವೆ.
ಹ್ಮ್
ಹೀಗೆ ಆದ ಮೇಲೆ ಆದರೆ ಬಂದರೆ ನಮಗೆ ಹೇಗೆ ಕ್ಯಾಶುಯಾಲಿಟಿಯಲ್ಲಿ ಬರ್ತಾರೆ ಅವರು ಯೂಶಲಿ.
ಈಗ ಆದ ಮೇಲೆ ಅಂದ್ರೆ? ಹ್ಮ್
ಸೊ ಕರ್ಕೊಂಡು ಬರುವಾಗ ನಾವು ಇಮಿಡಿಯೇಟ್ಲಿ ಅವರಿಗೆ ಒಂದು ಸ್ಕ್ಯಾನ್ ಮಾಡಿಬಿಟ್ಟು ಸ್ಟ್ರೋಕ್ ಕನ್ಫರ್ಮೇಷನ್ ಮಾಡಿದ ಕೂಡಲೇ ಯಾವ ರಕ್ತನಾಳ ಬ್ಲಾಕ್ ಆಗಿದೆ ನೋಡ್ತೇವೆ ಸ್ಕ್ಯಾನಿಂಗ್ನಲ್ಲಿ. ಆಮೇಲೆ ಇಮಿಡಿಯೇಟ್ಲಿ ಆಪರೇಷನ್ ಥಿಯೇಟ್ರಲ್ಲಿ ಕರ್ಕೊಂಡೋಗಿ, ಇದು ಆಪರೇಷನ್ ಥಿಯೇಟ್ರ್ ಅಂದರೆ ಟ್ರೆಡಿಷ್ನಲ್ ಆಪರೇಷನ್ ಥಿಯೇಟ್ರ್ ಅಲ್ಲ, ಇದಕ್ಕೆ ಹೇಳೋದು ಕ್ಯಾತ್ ಲ್ಯಾಬ್ ಅಂತ ಹೇಳಿ.
ಹ್ಮ್
ಕ್ಯಾತ್ ಲ್ಯಾಬ್ ಅಂದರೆ ಹೇಗೆ ಹಾರ್ಟಲ್ಲಿ ಬ್ಲಾಕ್ ಆದಾಗ ಆ್ಯಂಜಿಯೋಪ್ಲಾಸ್ಟಿ, ಆ್ಯಂಜಿಯೋಗ್ರಾಮ್ ಮಾಡ್ತಾರೆ ಕಾರ್ಡಿಯಾಲಜಿಸ್ಟ್, ಅದೇ ರೀತಿ ಬ್ರೈನಿನ ರಕ್ತನಾಳದಲ್ಲಿ ಬ್ಲಾಕ್ ಆಗುವಾಗ ಆಗೋದು ಲಕ್ವ, ಪ್ಯಾರಾಲಿಸಿಸ್.
ಹ್ಮ್ ಹ್ಮ್
ಅದಕ್ಕೆ ನಾವು ಸಣ್ಣ ಸೂಜಿಯ ಮುಖಾಂತರ ಇಲ್ಲಿಂದ ಕಾಲಿನ ರಕ್ತನಾಳ ಮುಖಾಂತರ ಒಳಗಡೆಯಿಂದಲೇ ಹೋಗಿ ಬ್ರೈನಿನ ರಕ್ತನಾಳದಿಂದ ಕ್ಲಾಟ್ ತೆಗೆಯುವುದು.
ಹ್ಮ್ ಓಕೆ.
ಅದಕ್ಕೆ ನಾವು ಹೇಳೋದು ಮೆಕ್ಯಾನಿಕಲ್ ಥ್ರೋಂಬೆಕ್ಟಮಿ.
ಅಂದ್ರೆ ಪೇಷಂಟ್ ಅನ್ನು ಎಷ್ಟು ಟೈಮಿಂದ ಮುಂಚೆ ತಗೊಂಡು ಬರ್ಬೇಕು ಹಾಸ್ಪಿಟಲ್?
Ideally 6 hours.
Okay.
Best results ಬೇಕಾದರೆ, ಅಂದರೆ ಫುಲ್ ರಿಕವರಿಗೆ ಐಡಿಯಲಿ 6 ಅವರ್ಸ್ ಒಳಗಡೆ, ಆದಷ್ಟು ಬೇಗ ಐಡಿಯಲ್. ಬಟ್ ಲೇಟ್ ಆದರೆ ಸಹ ಉಂಟು, ಲೇಟ್ ಆದರೆ ಸಹ ಟ್ರೀಟ್ಮೆಂಟ್ ಇದೆ.
6 ಅವರ್ಸ್ ಲೇಟ್ ಆದ್ರೆ ಆಗ
Up to 24 hours, up to ಒಂದು ದಿನ 24 ಒಳಗಡೆ ಬರಬೇಕು.
ಒಂದು ದಿನದೊಳಗೆ ಬರಬೇಕು. ಆದಷ್ಟು ಬೇಗ ಬಂದಷ್ಟು ಬೇಗ ಆಗ್ತಾರೆ.
ಆದಷ್ಟು ಬೇಗ ರಿಕವರಿ ಚೆನ್ನಾಗಿರ್ತದೆ. ಪವರ್, ಮಸಲ್ದು, ಕೈದು ಬಲಗಳೆಲ್ಲ 100% ರಿಕವರ್ ಆಗ್ತಕ್ಕಂಥದ್ದು ಇದೆ. ಮತ್ತೆ ಇದೆಲ್ಲ ರಿಸಲ್ಟ್ಸ್ ಇಮಿಡಿಯೇಟ್ ಇರ್ತದೆ. ಹೇಗೆ ಅಂದ್ರೆ, ತೆಗ್ದ ಕೂಡಲೇನೆ ನನಗೆ ನಮ್ಮ ಸುಮಾರು ಪೇಷಂಟ್ ಆನ್ ಟೇಬಲ್ ಕ್ಲಾಟ್ ತೆಗ್ದ ಕೂಡಲೇ ಅವರದು ಕೈ ಕಾಲಿನ ಬಲ ವಾಪಸ್ ಬಂದಿರೋದು ಸಹ ಉಂಟು.
ಆದಷ್ಟು ಬೇಗ ಗೊತ್ತಾಗ್ತದೆ ರಿಸಲ್ಟ್ ಅನ್ನುವಂಥದ್ದು.
On table.
Okay, ಈಗ ಈ ಸ್ಟ್ರೋಕ್ ಅಥವಾ ಪಾರ್ಶ್ವವಾಯು ಸಮಸ್ಯೆಗೆ ಮೆಕ್ಯಾನಿಕಲ್ ಥ್ರೊಂಬೆಕ್ಟಮಿ ಅಂತ ಹೇಳ್ತಾರೆ, ಅದೇನು ಅಂತ?
ಅದೇನು ಅಂದ್ರೆ, ಹೇಗೆ ಒಂದು ಸ್ಟೆಂಟಿನ ಹಾಗೆ ಒಂದು ಸ್ಟೆಂಟ್ ರಿಟ್ರೀವರ್ ಅಂತ ಕರಿತೀವಿ. ಅದರದ್ದು ಬೇಕಾದ್ರೆ ನಾನು ಇಮೇಜ್ ಹಾಕ್ತೀನಿ. ಸೊ ಅದರಿಂದ ನಾವು ಹೇಳಿದ್ದಲ್ಲ, ಕಾಲಿನ ರಕ್ತನಾಳ ಮುಖಾಂತರ ಒಳಗಡೆಯಿಂದಲೇ ಹೋಗಿ ಆ ಸ್ಟೆಂಟ್ ರಿಟ್ರೀವರ್ ಅನ್ನೋದನ್ನ ಕ್ಲಾಟ್ ಅಂದ್ರೆ ಎಲ್ಲಿ ರಕ್ತ ಹೆಪ್ಪುಗಟ್ಟಿರ್ತದೆ ರಕ್ತನಾಳದ ಒಳಗಡೆ ಬ್ರೈನ್ನಲ್ಲಿ, ಅಲ್ಲಿ ನಾವು ಅದನ್ನು ಪ್ಲೇಸ್ ಮಾಡ್ತೀವಿ. ಅದನ್ನು ಇಟ್ಟು ಅದನ್ನು ತೆಗೆದ್ರೆ ಕ್ಲಾಟ್ ಅದರೊಟ್ಟಿಗೆ ಹೊರಗಡೆ ಬರ್ತದೆ. ಮತ್ತು ಎಲ್ಲಿ ರಕ್ತ ಚಲನೆ ಬಂದಾಗಿ ಬ್ರೈನಿಗೆ ರಕ್ತ ಸಿಗ್ತಿರಲ್ಲ, ಆ ಭಾಗಕ್ಕೆ ರಕ್ತ ವಾಪಸ್ ಹೋಗ್ತದೆ. ಇದಕ್ಕೆ ಹೇಳೋದು ಮೆಕ್ಯಾನಿಕಲ್ ಥ್ರೋಂಬೆಕ್ಟಮಿ ಪ್ರೊಸೀಜರ್ ಅಂತ.
ಓಕೆ, ಅದೇ ರೀತಿ ಥೈರಾಯ್ಡ್ ಊತ ಅಥವಾ ಥೈರಾಯ್ಡ್ ಗಂಟು ಚಿಕಿತ್ಸೆಗೆ ಮೈಕ್ರೋವೇವ್ ಅಬ್ಲೇಷನ್ ಅಂತ ಹೇಳ್ತಾರೆ, ಅದೇನು? ಅದು ಶಸ್ತ್ರಚಿಕಿತ್ಸೆಗಿಂತ ಹೇಗೆ ಭಿನ್ನವಾಗಿದೆ ಅಂತ?
ಸೊ ಈಗ ನೀವು ನೋಡ್ತಿರ್ಬೋದು, ಸುಮಾರು ಮಹಿಳೆಗಳಲ್ಲಿ ಸ್ಪೆಷಲಿ ಮಿಡ್ಲ್ ಅಂದ್ರೆ ಸೆಂಟರ್ ಭಾಗದಲ್ಲಿ ಸ್ವೆಲ್ಲಿಂಗ್ ಇರ್ತದೆ.
ಕುತ್ತಿಗೆ ಭಾಗದಲ್ಲಿ.
ಮೋಸ್ಟ್ ಆಫ್ the ಏನಪ್ಪ ನಿನಗೆ ಏನಿದೆ ಅಂತ ಹೇಳಿ, ಥೈರಾಯ್ಡ್ ಇದೆ, ನನಗೆ ಥೈರಾಯ್ಡ್ ಸಮಸ್ಯೆ ಅಂತಾರೆ. ಥೈರಾಯ್ಡ್ ಸಮಸ್ಯೆ ಇರುವಾಗ ನಮಗೆ ಒಂದು ಸಿಂಪಲ್ ಒಂದು ಸೂಜಿ ಪರೀಕ್ಷೆ ಮಾಡಬೇಕಾಗ್ತದೆ. ಅದಕ್ಕೆ ಹೇಳೋದು FNAC ಅಂತ. ಅಲ್ಟ್ರಾಸೌಂಡ್ನಲ್ಲಿ ನೋಡ್ಬಿಟ್ಟು ಯಾವಾಗ ನನಗೆ ಅಲ್ಲಿ ಕ್ಯಾನ್ಸರ್ ಇಲ್ಲ, ಜಸ್ಟ್ ಥೈರಾಯ್ಡ್ದು ಗಂಟಾಗಿದೆ, ಅದರಲ್ಲಿ ಯಾವುದೇ ಥರದ ಕ್ಯಾನ್ಸರ್ ಸೆಲ್ಗಳು ಇಲ್ಲ ಅಂತ ಕನ್ಫರ್ಮ್ ಮಾಡಿದ ಮೇಲೆ ನಾವು ಅದನ್ನು ಮುಂಚೆ ಹೇಗಿತ್ತು, ಓಪನ್ ಸರ್ಜರಿ ಮಾಡಬೇಕು, ಇಲ್ಲಿ ಒಂದು ಹೊಲಿಗೆ ಇರ್ತದೆ, ಸ್ಕಾರ್ ಮಾರ್ಕ್ ಏನು ಇದು ಪರ್ಮನೆಂಟ್ ಗೊತ್ತಾಗ್ತದೆ.
ಗೊತ್ತಾಗ್ತದೆ.
ಪ್ಲಸ್ ಅವರಿಗೆ ಲೈಫ್ ಲಾಂಗ್ ಥೈರಾಯ್ಡ್ ಟ್ಯಾಬ್ಲೆಟ್ ತಗೊಳ್ಳುವ ಅಗತ್ಯ ಇರ್ತಿತ್ತು ಮುಂಚೆ. ಅದೇ ಈಗ ಎರಡು ಹೊಸದ್ದು ಟೆಕ್ನಾಲಜಿ ಬಂದಿದೆ. ಏನು, ಒಂದು ಮೈಕ್ರೋವೇವ್ ಅಬ್ಲೇಷನ್, ಇನ್ನೊಂದು ಥೈರಾಯ್ಡ್ ಆರ್ಟ್ರಿ ಎಂಬಲೈಸೇಷನ್. ಅಂದರೆ ನಮ್ಮ ಬಾಡಿಯಲ್ಲಿರುವ ಯಾವುದೇ ಗಂಟುಗಳು ಅಥವಾ ಯಾವುದೇ ಆರ್ಗನ್ ಆಯಿತು, ನಾರ್ಮಲ್ ರಕ್ತ ಚಲನೆ ಇಲ್ಲದೆ ಸರ್ವೈವ್ ಆಗೋದಿಲ್ಲ. ನಾವೇನು ಮಾಡ್ತೇವೆ, ಅಲ್ಲಿ ಹೋಗಿ ಒಂದು ಸಣ್ಣ ಸೂಜಿಯ ಮುಖಾಂತರ ಅಲ್ಟ್ರಾಸೌಂಡಲ್ಲಿ ನೋಡಿ, ಲೈವ್ ಅಲ್ಟ್ರಾಸೌಂಡಲ್ಲಿ ನೋಡ್ತಾ ಒಂದು ಸಣ್ಣ ಸೂಜಿ ಹಾಕಿ ಯಾವುದು ಗಂಟಿದೆ ಅದನ್ನು ಬರ್ನ್ ಮಾಡ್ತೀವಿ. It is simple microwave. ನೀವು ಮನೆಯಲ್ಲಿ ಯೂಸ್ ಮಾಡ್ತೀರಾ, ಅದರಲ್ಲಿ ಹೀಟ್ ಆಗ್ತದಲ್ಲ ಆಹಾರ ಪದಾರ್ಥಗಳು, ಹಾಗೆ ನಾವು ಥೈರಾಯ್ಡ್ ನಾಡ್ಯೂಲನ್ನು ಹೀಟ್ ಎನರ್ಜಿಯಿಂದ ಬರ್ನ್ ಮಾಡಿಬಿಡ್ತೀವಿ. ಅದು ಬಾಡಿ, ನಮ್ಮ ಬಾಡಿ ಅದು ಶ್ರಿಂಕ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಬಾಡಿ ಆಟೋಮೆಟಿಕಲಿ ಅಬ್ಸಾರ್ಬ್ ಮಾಡ್ಕೊಳ್ತದೆ ಆ ಥೈರಾಯ್ಡಿನ ಗಂಟು. ಇದು ಮಾಡಿದರೆ ಹೇಗೆ ಡಿಫ್ರೆಂಟ್ ನೀವು ಸರ್ಜರಿಯಿಂದ ಅಂತ ಕೇಳಿದ್ದು, ಅವರಿಗೆ ಲೈಫ್ ಲಾಂಗ್ ಥೈರಾಯ್ಡ್ ಟ್ಯಾಬ್ಲೆಟ್ ತಗೊಳ್ಳುವ ಅಗತ್ಯ ಇಲ್ಲ, because ಅವರ ಉಳಿದ ನಾರ್ಮಲ್ ಥೈರಾಯ್ಡ್ ಹಾಗೇ ಇರ್ತದೆ ಅವರ ಹತ್ರ. ಮತ್ತೆ ಅವರಿಗೆ ಯಾವುದೇ ಥರದ ಇಲ್ಲಿ ಗಾಯ ಇರುವುದಿಲ್ಲ.
ಗಾಯ ಇರುವುದಿಲ್ಲ.
ಮತ್ತೆ ಕೆಲವರು ವಾಯ್ಸ್ ಚೇಂಜಸ್ ಆಗ್ತದೆ ಥೈರಾಯ್ಡ್ ಸರ್ಜರಿ ಆದ ಮೇಲೆ, ಕೆಲವೊಂದು ನರಗಳಲ್ಲಿ ಪ್ರಾಬ್ಲಮ್ಸ್ ಆದರೆ ಹೀಗೆ ಎಲ್ಲ, ಆ ವಾಯ್ಸ್ ಚೇಂಜಸ್ಸಿನ ರಿಸ್ಕ್ ಸಹ ಇದರಲ್ಲಿ ಝೀರೋ.
ಅಂದ್ರೆ ಅದಕ್ಕಿಂತ ಇದು ಹೀಗೆ ಈ ರೀತಿಯಾಗಿ ಭಿನ್ನವಾಗಿತ್ತು, ಒಳ್ಳೆಯದು ಅಂತ.
ಹೀಗೆ ರೀತಿ ಭಿನ್ನವಾಗಿದೆ, ಒಳ್ಳೆಯದು. ಮತ್ತೆ ಪೇಷಂಟ್ ಬಂದ ದಿನ ಬೆಳಿಗ್ಗೆ ಬಂದರೆ ಮಧ್ಯಾಹ್ನಕ್ಕೆ ಮನೆಗೆ ಹೋಗ್ಬೋದು ನಡ್ಕೊಂಡು. ಯಾಕಂದರೆ ಇದು ಕಂಪ್ಲೀಟ್ಲಿ ಲೋಕಲ್ ಅನಸ್ತೀಶದಲ್ಲಿ ಮಾಡ್ತಕ್ಕಂಥ ಶಸ್ತ್ರಚಿಕಿತ್ಸೆ ಆಗಿದೆ. ಇದಕ್ಕೆ ಪಿನ್ ಹೋಲ್ ಪ್ರೊಸೀಜರ್ ಅದಕ್ಕೆ ನಾವು ಕರೆಯೋದು.
ಓಕೆ ಓಕೆ ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ ಅಂತ
ತಕೊಳ್ಳೋದು ಹೇಳಿದೆಲ್ಲ, ಮೆಡಿಕಲ್ ಪ್ಲಂಬರ್ ಮನೆಗೆ ಬಂದರೆ ಮಧ್ಯಾಹ್ನಕ್ಕೆ ಕಳಿಸ್ಬಿಡ್ತಾರೆ ಹಾಗೆ.
ಕಳಿಸಿ ಬಿಡುತ್ತಾರೆ. ಡಾಕ್ಟರ್, ಈಗ ಅದೇ ರೀತಿ ಅನೇಕ ವೃದ್ಧರು, ವಿಶೇಷವಾಗಿ ಮಹಿಳೆಯರಲ್ಲಿ ಮೊಣಕಾಲಿನ ಸಮಸ್ಯೆ ಅನ್ನುವಂಥದ್ದು ಇರ್ತದೆ. ಆದ್ರೆ ಈ ಮೊಣಕಾಲಿನ ಸಮಸ್ಯೆ ಬಂದಾಗ ಓಪನ್ ಸರ್ಜರಿಗೆ ಇಷ್ಟಪಡುದಿಲ್ಲ ಅಥವಾ ಭಯ ಪಡುವಂತದ್ದೆಲ್ಲ ಆಗ್ತದೆ.
ಕರೆಕ್ಟ್ ಕರೆಕ್ಟ್
ಅಂತವರಿಗೆ pin hole procedure treatment alternative ಏನಾದ್ರೂ ಇದೆಯಾ ಅಂತ?
ಹೌದು, ಈಗ ಮೋಸ್ಟ್ ಆಫ್ ದೆಮ್ ನೀವು ನೋಡುವಾಗ ಮೊಣಕಾಲಿನ ಸಮಸ್ಯೆ ಏನದು, ಆರ್ಥ್ರೈಟಿಸ್.
ಹ್ಮ್ ಹ್ಮ್
ಏಜ್ ಆದ ನಂತರ ಸ್ಪೆಷಲಿ 50+ ಆದ ಮೇಲೆ ಹಾರ್ಮೋನಲ್ ಚೇಂಜಸ್ ಆದಾಗ ಆರ್ಥ್ರೈಟಿಸ್ ಸಮಸ್ಯೆ ಕಾಣ್ತದೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಓಪನ್ ಸರ್ಜರಿ ಮಾಡಬೇಕು ಅಂತ ಹೇಳ್ತಾರೆ.
ಹ್ಮ್
ಕೆಲವರು ವಿಲ್ಲಿಂಗ್ ಇರಲ್ಲ, ಕೆಲವರು ಮೆಡಿಕಲಿ ಫಿಟ್ ಇರುವುದಿಲ್ಲ, because ರಕ್ತ ತೆಳುವಿಡೋ ಟ್ಯಾಬ್ಲೆಟ್ ಇರ್ತದೆ, ಅನಸ್ತಿಷ್ಯ ಕೊಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಂಥವರಿಗೆ ಯುಜಿ ಒಕುನೋ ಅಂತ ಹೇಳಿ ಒಂದು ಜಪಾನಿನ scientist and also is a intervention radiologist ಆವಿಷ್ಕಾರ ಮಾಡಿದ್ದೇನಂತ ಹೇಳಿದರೆ, ಆರ್ಥ್ರೈಟಿಸ್ ಇರುವ ಪೇಷಂಟ್ಸ್ಗಳಲ್ಲಿ ಕಾಲಿನ ರಕ್ತನಾಳಗಳಲ್ಲಿ ತುಂಬ ಜಾಸ್ತಿ ರಕ್ತ ಹೋಗ್ತಾ ಇರ್ತದೆ ಅಲ್ಲಿ ಆ ಜಾಗದಲ್ಲಿ.
ಹ್ಮ್ ಓಕೆ. ಹ್ಮ್ ಹ್ಮ್
That is called neovascularity ಅಂತ ಹೇಳಿ ಇಂಗ್ಲೀಷ್ ಮೆಡಿಕಲ್ ಟರ್ಮ್.
ಹ್ಮ್ ಹ್ಮ್
ಅದನ್ನು ಹೋಗಿ ಮೆಡಿಸಿನ್ ಹಾಕಿದರೆ ಅದರೊಳಗಡೆ ಅವರದ್ದು ಪೇಯ್ನ್ ಸಮಸ್ಯೆ ಎಲ್ಲ ಕಡಿಮೆ ಆಗ್ತದೆ.
ಹ್ಮ್ ಕಡಿಮೆ. ಹ್ಮ್
ಪೇಯ್ನ್ ನಮ್ಮದು ಮೇನ್ ಇಂಟೆನ್ಷನ್ ಇಂಟರ್ವೆನ್ಷನ್ ರೇಡಿಯಾಲಜಿ ಮುಖಾಂತರ ಚುಚ್ಚುಮದ್ದಿಂದ ಹೋಗಿ ಮೆಡಿಸಿನ್ ಹಾಕಿದರೆ ಆ ರಕ್ತನಾಳದಲ್ಲಿ, ಆರ್ಥ್ರೈಟಿಸಿನ ರಕ್ತನಾಳದಲ್ಲಿ, ಅದು pain free life lead ಮಾಡ್ಬೋದು.
ನೋವನ್ನು ತಡೆಗಟ್ತದೆ.
ಅದು ಹೌದು, ನೋವನ್ನು ಕಂಪ್ಲೀಟ್ಲಿ, ಯಾಕಂದರೆ ಅದರಿಂದಲೇ ಅವರಿಗೆ ನೋವು ಬರ್ತಿರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಸರ್ಜರಿನ ಪೋಸ್ಟ್ಪೋನ್ ಸಹ ಮಾಡ್ಬೋದು, ಅವರಿಗೆ ವಿಲ್ಲಿಂಗ್ ಇರೋದಿಲ್ಲ ಸ್ವಲ್ಪ ಸಮಯಕ್ಕೆ.
ಹ್ಮ್ ಓಕೆ.
ಯಾವಾಗ ಗ್ರೇಡ್ 2 ಗ್ರೇಡ್ 3 ಅಂತ ಹೇಳ್ತೀವಿ ಮೆಡಿಕಲಿ, ಆ ಸ್ಟೇಜಸ್ನಲ್ಲಿ ಇದನ್ನು ಪೋಸ್ಟ್ಪೋನ್ ಸಹ ಮಾಡ್ಬೋದು ನಾವು ಈ ಮುಖಾಂತರ.
ಹ್ಮ್ ಓಕೆ ಓಕೆ. ಅದೇ ರೀತಿ ಈಗ ಅನೇಕ ವಯಸ್ಸಾದ ಪುರುಷರಲ್ಲಿ, ವೃದ್ಧರಲ್ಲಿ ಕಾಣುವಂಥದ್ದು ಈ ಮೂತ್ರ ವಿಸರ್ಜನೆ ಸಮಸ್ಯೆ ಹೆಚ್ಚಾಗಿರ್ತದೆ. ಅವರಲ್ಲಿ ಹೆಚ್ಚಿನವರು ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಇಂದ ಬಳಲ್ತಿರುವಂತವರಾಗಿರ್ತಾರೆ. ಅವರಿಗೆ ಈ ಇಂಟರ್ವೆನ್ಷನಲ್ ರೇಡಿಯಾಲಜಿ ಟೆಕ್ನಿಕ್ ನಿಂದ ಏನಾದ್ರೂ ಪರಿಹಾರ ಇದೆಯಾ ಅಂತ?
ಹೌದು, ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಅಂದರೆ ಮೆಡಿಕಲ್ ಟರ್ಮಲ್ಲಿ ಬಿನೈನ್ ಪ್ರೋಸ್ಟೆಟಿಕ್ ಹೈಪರ್ಪ್ಲೇಸಿಯಾ BPH ಅಂತೇಳಿ most common patient to patient ಅವರ ರಿಲೇಟಿವ್ಸ್ ಕೇಳಿರ್ಬೋದು ಇದು ಹೆಸರು.
ಹ್ಮ್ ಹ್ಮ್
ಯೂರಾಲಜಿ ಡಾಕ್ಟರ್ ಹತ್ರ ಹೋದಾಗ ಮೂತ್ರದ ವಿಸರ್ಜನೆಗೆ ತೊಂದರೆ ಇದೆ ಅಂತ ಹೋಗುವಾಗ ಸ್ಕ್ಯಾನ್ನಲ್ಲಿ ಮೂತ್ರ ಅಂದರೆ ಪ್ರೋಸ್ಟೇಟ್ ಅಂದರೆ ನಮ್ಮ ಪುರುಷರಲ್ಲಿ ಒಂದು ಅಂಗಾಂಗ ಬೇಸಿಕಲಿ, ಯಾವುದು ನಮ್ಮ ಮೂತ್ರ ವಿಸರ್ಜನೆ ಟ್ಯೂಬ್ ಯುರತ್ರ ಅಂತ ಏನಿರ್ತದೆ ಅದರ ಸುತ್ತ ಇರ್ತದೆ.
ಇದೆ.
ಅದು ನಾರ್ಮಲ್ ಆರ್ಗನ್ ಒಂದು ಹ್ಯೂಮನ್ಸಲ್ಲಿ.
ಹ್ಮ್
ಅದು ವಯಸ್ಸಾದ ನಂತರ ಹಾರ್ಮೋನಲ್ ಚೇಂಜಸ್ ಆದಾಗ ಬಾಡಿಯಲ್ಲಿ ಅದು ದೊಡ್ಡದಾಗ್ತದೆ.
ಹ್ಮ್
ಯಾವಾಗ ದೊಡ್ಡದು ಅಂದರೆ 30 ಮಿಲಿಕ್ಕಿಂತ ದೊಡ್ಡದಾಗ್ತದೆ ಮಿನಿಮಮ್. ಆವಾಗ ಆ ಮೂತ್ರ ವಿಸರ್ಜನೆ ಟ್ಯೂಬ್ ಯುರೆತ್ರ ಅಂತ ಏನುಂಟು ಅದರ ಮೇಲೆ ಪ್ರೆಷರ್ ಬೀಳ್ತದೆ. ಆಗ ಮೂತ್ರ ವಿಸರ್ಜನೆ ಸರಿಯಾಗಿ ಆಗುವುದಿಲ್ಲ, ಪದೇ ಪದೇ ಹೋಗ್ಬೇಕನ್ಸ್ತಾ ಅನಿಸ್ತಿರ್ತದೆ, ಇರಿಟೇಷನ್ ಆಗ್ತದೆ, ರಾತ್ರಿ ಎದ್ದು ತುಂಬ ಸತಿ ಎದ್ದು ಮೂತ್ರ ವಿಸರ್ಜನೆಗೆ ಹೋಗೋದು, ಹೀಗೆಲ್ಲ ಸಮಸ್ಯೆ ಕಂಡಾಗ ಮುಂಚೆ ಹೇಗೆ ಇತ್ತಂದರೆ, ಮೂತ್ರ ಅದು ಪ್ರೋಸ್ಟೇಟನ್ನು ಓಪನ್ ಮಾಡಿಬಿಟ್ಟು ತೆಗಿಬೇಕಾಗ್ತದೆ ಕಂಪ್ಲೀಟ್ ಸರ್ಜರಿ ಮುಖಾಂತರ.
ಹ್ಮ್ ಹಾ
ಈಗ ಅಮೆರಿಕನ್ ಯೂರಾಲಜಿಕಲ್ ಅಸೋಸಿಯೇಷನ್ AUA, ಅಂದರೆ ಯೂರಾಲಜಿ ಪ್ರೊಸೀಜರ್ಸ್ದು ಗೈಡ್ಲೈನ್ ಏನು ಕೊಡ್ತದೆ ಅದನ್ನೆಲ್ಲ ಫಾಲೋ ಮಾಡ್ತಾರೆ. ಯುರೋಪಿಯನ್ ಸಹ ಉಂಟು, ಅಮೆರಿಕನ್, ಅದೆಲ್ಲ ವೆಸ್ಟರ್ನ್ ಅಸೋಸಿಯೇಷನ್ದು. ಇಂಡಿಯಾದಲ್ಲಿ ನಾವು most of the time follow ಮಾಡೋದು ಗೈಡ್ಲೈನ್ಸ್. ಆ ಗೈಡ್ಲೈನ್ಸಲ್ಲಿ ಸಹ ಬಂದಿದೆ, ಲೇಟೆಸ್ಟ್ ಗೈಡ್ಲೈನಲ್ಲಿ, that prostatic artery embolization PAE procedure ಮುಖಾಂತರ ನಾವು ಆ ಪ್ರೋಸ್ಟೇಟ್ ಏನು ಎನ್ಲಾರ್ಜ್ಮೆಂಟ್ ಆಗಿರ್ತದೆ ಅದನ್ನು ಶ್ರಿಂಕ್ ಮಾಡಿ ಮೂತ್ರ ವಿಸರ್ಜನೆ ಸಮಸ್ಯೆಯನ್ನು ಗುಣಪಡಿಸಬಹುದು ಅಂತ ಹೇಳಿ ಅವರ ಗೈಡ್ಲೈನ್ನಲ್ಲಿ ಇದಕ್ಕೆ ಲೆವೆಲ್ ಆಫ್ ಎವಿಡೆನ್ಸ್ ಬಂದಿದೆ. ಆ್ಯಂಡ್ ಅವರ ಗೈಡ್ಲೈನ್ಸಲ್ಲಿ officially prostatic artery embolization procedure is a good procedure for the BPH ಪ್ರಾಬ್ಲಮ್ಸಿಗೆ, ಅದರದ್ದು ರಿಸಲ್ಟ್ಸ್ ಒಳ್ಳೇದಿದೆ ಅಂತ ಹೇಳಿ ಆ ಗೈಡ್ಲೈನ್ಸಲ್ಲಿ ಬಂದಿದೆ ಅಂದರೆ ಅದರಲ್ಲಿ ರಿಸಲ್ಟ್ಸ್ ಇದೆ.
ಇದೆ ಅಂತ
ಹಾಗಾಗಿ ಅದನ್ನ ಪೇಷಂಟಿಗೆ ಆಫರ್ ಮಾಡ್ಬೋದು. ಇದು ಹೇಗೆ ಅಂದ್ರೆ, ಕಾಲಿನ ರಕ್ತನಾಳ ಅಥವಾ ಕೈಯಿನ ರಕ್ತನಾಳದ ಡೇ ಕೇರ್ ಪ್ರೊಸೀಜರ್, ಲೋಕಲ್ ಅನಸ್ತೇಷದಲ್ಲಿ ಪ್ರಜ್ಞೆ ತಪ್ಪಿಸುವ ಅಗತ್ಯ ಇಲ್ಲ. ಇದರಲ್ಲಿ ಯಾವುದೇ ಏಜಿನ ಲಿಮಿಟ್ ಇಲ್ಲ. ಮತ್ತೆ ಹಾರ್ಟಿನ ಕಂಡೀಷನ್ ರಿಸ್ಕ್ ಇದ್ರೂ ಸಹ ಮಾಡ್ಬೋದು. ಯಾಕಂದ್ರೆ ಇದು ಪಿನ್ ಹೋಲ್ ಪ್ರೊಸೀಜರ್, ಯಾವುದೇ ಮೇಜರ್ ಅನಸ್ತೇಷದ ಇನ್ವಾಲ್ವ್ಮೆಂಟ್ ಇಲ್ಲದ ಕಾರಣ ರಕ್ತನಾಳನ ಬ್ಲಾಕ್ ಮಾಡೋದು. ಪ್ರೋಸ್ಟೇಟಿನ ರಕ್ತನಾಳ ಬ್ಲಾಕ್ ಮಾಡಿದರೆ ಆಟೋಮೆಟಿಕಲಿ ನಾನು ಹೇಳಿದಾಗೆ ನಮ್ಮ ಅಂಗಾಂಗ ಎಲ್ಲಿ ರಕ್ತ ಬೇಕಾಗ್ತದೆ, ಸೂಪರ್ ಸೆಲ್ ಅಂದರೆ ನಾವು ಡೈರೆಕ್ಟಾಗಿ ಬರೇ ಪ್ರೋಸ್ಟೇಟಿನ ರಕ್ತನಾಳ ಮಾತ್ರ ಬ್ಲಾಕ್, ಬೇರೆ ರಕ್ತನಾಳಗಳಿಗೆ ನಾವು ಟಚ್ ಮಾಡೋದಿಲ್ಲ. ಹಾಗೆ ಸ್ಪೆಸಿಫಿಕಲಿ ಸೂಪರ್ ಸೆಲೆಕ್ಟಿವ್ಲಿ ಹೋಗಿ ಅದನ್ನು ಬ್ಲಾಕ್ ಮಾಡ್ತಕ್ಕಂಥ ಟೆಕ್ನಿಕ್ ಉಂಟು ಇವತ್ತು.
ಓಕೆ, ಅದೇ ರೀತಿ ಡಾಕ್ಟರ್, ಈಗ ತುಂಬಾ ಜನರ ಕಾಲಲ್ಲಿ ಗ್ಯಾಂಗ್ರೀನ್ ಆಗುವಂಥದ್ದು ಅಥವಾ ಕಪ್ಪು ಬಣ್ಣದ ಕಾಲ್ಬೆರಳುಗಳು ಅಥವಾ ಕಾಲುಗಳಿರ್ತದೆ, ಇದನ್ನು ಹೇಗೆ ಗುಣಪಡಿಸಬಹುದು ಅಂತ?
ಗಾಯ ಆಗಿರ್ಬೋದು, not just gangrene. Gangrene ಅಂದ್ರೆ ಕಪ್ಪು ಬೆರಳು ಅಥವಾ ಕಪ್ಪು ಕಾಲಾಗಿರ್ತದೆ. ಮತ್ತೆ ನಡಿಲಿಕ್ಕೆ ನೋವು ಇರ್ತದೆ. ನಡೆದಾಡಿದ್ರೆ ಒಂದು 100 ಮೀಟರ್ ನಡೆದ್ರೆ ನೋವು ಅಂತ ಬರ್ತಾರೆ, ಕ್ರಾಂಪ್ಸ್ ಆಗ್ತಾ ಇದೆ ಅಂತ ಹೇಳಿ. ಯೂಶಲಿ ಇದು ಬೀಡಿ, ಸಿಗರೇಟ್ಸ್, ಇದು ತಂಬಾಕು ಸೇವನೆ ಮಾಡುವವರಲ್ಲಿ ಮೋಸ್ಟ್ ಕಾಮನ್. ಮತ್ತೆ ಶುಗರ್ ಯಾರಲ್ಲಿ ಕಂಟ್ರೋಲಲ್ಲಿ ಇಡೋದಿಲ್ಲ ಅಂಥವರಲ್ಲಿ ಕಾಮನ್ ಇದೆ. ಮತ್ತೆ ಒಂದು 40-50 ವಯಸ್ಸಾದ ನಂತರ ಇದು ಮೋಸ್ಟ್ ಕಾಮನ್ಲಿ ಕಾಣಿಸ್ಕೊಳ್ತದೆ. ಮುಂಚೆ ಎಲ್ಲ ಹೇಗೆ ಇತ್ತು, ಕಾಲಿನ ರಕ್ತನಾಳದಲ್ಲಿ ರಕ್ತ ಸಿಗ್ತಿಲ್ಲ, ಬ್ಲಾಕೇಜಸ್ ಆಗಿದೆ ಅಂದ್ರೆ ಅವರದ್ದು ಗಾಯ ಆಗಿದೆ, ಗಾಯ ಒಣಗುದಿಲ್ಲ, ಸುಮಾರು ತಿಂಗಳಿಂದ ಗಾಯ ಇದೆ, ಗಾಯ ಒಣಗ್ತಾ ಇಲ್ಲ, ಆ ಥರದ್ದು ಪೇಷಂಟ್ ಬರ್ತಿದ್ರು.
ಒಣಗ್ತಾ ಇಲ್ಲ.
ಅದನ್ನ ಕಾಲ್ ಅಲ್ಟ್ರಾಸೌಂಡ್ ಅಥವಾ CT scan ಮಾಡಿ ನೋಡಿ ಕಾಲಿನ ರಕ್ತನಾಳದಲ್ಲಿ ಬ್ಲಾಕೇಜಸ್ ಇದ್ರೆ ಕಾಲ್ ಕಟ್ ಮಾಡಬೇಕು ಅಂತ ಹೇಳಿ, ಆಂಪ್ಯುಟೇಷನ್ ಅಂತ ಏನು ಹೇಳಿ. ಅದು ಯಾಕೆ ಅಂದರೆ ಆಗ ಈ ಟೆಕ್ನಾಲಜಿ ಅಷ್ಟು ಇರಲಿಲ್ಲ. ಈಗ ನಾವು ಹೇಗೆ ಹಾರ್ಟಲ್ಲಿ ಬ್ಲಾಕೇಜಸ್ ಇದ್ದಾಗ ಆ್ಯಂಜಿಯೋಪ್ಲಾಸ್ಟಿ ಮಾಡ್ಬೋದು, ಸೇಮ್ ಹಾಗೆ ಕಾಲಿನ ರಕ್ತನಾಳದ ಬ್ಲಾಕೇಜಸ್ ಅನ್ನು ಸಹ ಸಣ್ಣ ಬಲೂನಿನ ಮುಖಾಂತರ ಓಪನ್ ಮಾಡಿ ಕಂಪ್ಲೀಟ್ ಗಾಯಕ್ಕೆ ಅಥವಾ ಗ್ಯಾಂಗ್ರೀನ್ ಆಗಿರುವ ಪೋರ್ಷನ್ನಿಗೆ ರಕ್ತ ಹೆಚ್ಚಿಗೆ ಮಾಡಿದರೆ ಆ ಕಾಲು ಉಳ್ಕೊಳ್ತದೆ. ಕಟ್ ಮಾಡುವ ಮುಂಚೆ ನಮ್ಮದು ಅಡ್ವೈಸ್ ಅದೇ ಇರೋದು, that intervention ರೇಡಿಯಾಲಜಿಸ್ಟಿನ ಕನ್ಸಲ್ಟೇಷನ್ ತಗೊಂಡು ಒಂದು ಒಪಿನಿಯನ್ ತಗೊಂಡು ಮಾಡ್ಬೋದಾ, ಇದು ಕಾಲು ಉಳಿಸ್ಬೋದಾ ಅಂತ ತಗೊಳ್ಳೋದು ತುಂಬ ಅಗತ್ಯ. ಸುಮಾರು ಜನಕ್ಕೆ ಇದರ ಬಗ್ಗೆ ಪರಿವಿಲ್ಲ, ಅವೇರ್ನೆಸ್ ಇಲ್ಲ.
ಓಕೆ ಡಾಕ್ಟರ್, ಈಗ ಅದೇ ರೀತಿ ಓಪನ್ ಸರ್ಜರಿ ಇಲ್ಲದೆ ಟ್ಯೂಮರ್ಸ್ ಅಥವಾ ಕ್ಯಾನ್ಸರ್ ಕಾಯಿಲೆಗಳನ್ನು ಗುಣಪಡಿಸಬಹುದು?
ಹೌದು, ನಾನೀಗ ಮುಂಚೆ ಡಿಸ್ಕಸ್ ಮಾಡಿದ ಹಾಗೆ ನಾವು ಇದು ಸಹ ಒಂದು ಟ್ಯೂಮರ್, ಬಟ್ ಕ್ಯಾನ್ಸರಸ್ ಟ್ಯೂಮರ್ ಅಲ್ಲ, ಥೈರಾಯ್ಡ್ ನಾವು ಮಾತಾಡಿದ್ದು.
ಹಾ, ಹೌದು, ಹಾ, ಥೈರಾಯ್ಡ್ ಇದು. ಹ್ಮ್
ಅದೇ ರೀತಿ ಲಿವರ್ನಲ್ಲಿ ಟ್ಯೂಮರ್ ಆಗ್ತದೆ, ಅದಕ್ಕೆ ಹೇಳೋದು ಹೆಪಟೋಸೆಲ್ಯುಲಾರ್ ಕಾರ್ಸಿನೋಮಾ.
ಹ್ಮ್
ಯಾರಲ್ಲಿ ಆಲ್ಕೋಹಾಲ್ ಅಂದರೆ ಮದಿರ ಸೇವನೆಯಿಂದ ಲಿವರ್ ಡ್ಯಾಮೇಜ್ ಆದಾಗ, ಮದ್ಯಪಾನ ಅದರಿಂದ ಮತ್ತೆ ಅವರದು ಲಿವರ್ನಲ್ಲಿ ಟ್ಯೂಮರ್ಸ್ ಡೆವಲಪ್ ಆಗುವ ರಿಸ್ಕ್ ಇರ್ತದೆ.
ಹ್ಮ್ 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 ಮದ್ಯಪಾನ ಮಾಡೋರ ಹತ್ರ. ಹ್ಮ್ ಹ್ಮ್
ನಾವು ಈಗ ಅಟ್ಮೋಸ್ಟ್ ನಾನು ಮತ್ತು ಡಾಕ್ಟರ್ ಲೆನನ್ ಅನ್ನೋರು ಒಟ್ಟಿಗೆ ಕೆಲಸ ಮಾಡೋದು ಫಾದರ್ ಮುಲ್ಲರ್ನ intervention and neuro intervention radiology ವಿಭಾಗದಲ್ಲಿ ಇಬ್ಬರು.
ಹ್ಮ್ hmm
ಈಗ ನಾವು one of the highest number of patients treated for hepatocell ಅಂದರೆ ಲಿವರ್ ಟ್ಯೂಮರಿಗೆ ಈಗ ರೀಸೆಂಟ್ಲಿ ಒಂದು ಮೇಜರ್ ಟ್ರಯಲ್ ಸಹ ಮಾಡಿದ್ದೇವೆ ಒಂದು ದೊಡ್ಡ ಕಂಪನಿದು ಫಾದರ್ ಮುಲ್ಲರ್ನಲ್ಲಿ.
ಹ್ಮ್ ಹ್ಮ್ ಓಕೆ.
We are the one of the Doctor Lennon D'Souza ಅವರು ಅದು one of the major part, main principal investigator ಸಹ ಆಗಿದ್ದರು.
hmm hmm ಹ್ಮ್
ಸೊ ಅದರಲ್ಲಿ ಆಲ್ಮೋಸ್ಟ್ ನಾವು ಲಾಸ್ಟ್ 3 ಮಂತ್ಸಲ್ಲಿ 25 ಪೇಷಂಟ್ಸಿಗೆ ನಾವು ಟ್ರೀಟ್ ಮಾಡಿದ್ದೇವೆ ವಿತ್ ಪಿನ್ಹೋಲ್ ಮುಖಾಂತರ, with very good result and complete cure.
ಓಕೆ.
ಹೇಗೆ ನಾನು ಹೇಳಿದೆ, ಲಿವರ್ ಟ್ಯೂಮರಿನ ರಕ್ತನಾಳಗಳಲ್ಲಿ ಹೋಗಿ ನಾವು ಕೀಮೋಥೆರಪಿ ಇಂಜೆಕ್ಷನ್ಸ್ ಹಾಕ್ತೇವೆ, ಅದಕ್ಕೆ ಹೇಳೋದು ಟೇಸ್ ಪ್ರೊಸೀಜರ್ ಅಂತ.
ಓಕೆ. ಹ್ಮ್ ಹ್ಮ್
ಸೊ ಅಲ್ಲಿ ಲಿವರಿನ ಟ್ಯೂಮರಿಗೆ ಕೀಮೋಥೆರಪಿ ಡೈರೆಕ್ಟ್ಲಿ ಹಾಕ್ತೀವಿ. ಹೇಗೆ ಕೀಮೋಥೆರಪಿ ಅಂದಾಗ ನಮ್ಮ ಮನಸ್ಸಲ್ಲಿ ಹೇಗಿರ್ತದೆ ಅಂದರೆ ಕೈಯಿನ ರಕ್ತನಾಳದಲ್ಲಿ ಇಂಜೆಕ್ಷನ್ ಕೊಡೋದು, ಹಾಗೆ ಇಲ್ಲ, ಇದು ಡೈರೆಕ್ಟ್ ಸೂಪರ್ ಡೈರೆಕ್ಟಾಗಿ ಹೋಗಿ ಲಿವರಿಗೆ ಯಾವ ರಕ್ತನಾಳ ಕೊಡ್ತಾ ಇದೆ ಸಪ್ಲೈ ಅದಕ್ಕೇನೆ ಸ್ಪೆಸಿಫಿಕ್ ಆಗಿ ಇಂಜೆಕ್ಷನ್ ಹಾಕಿ ಬರೋದು.
ಹ್ಮ್ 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 ಹ್ಮ್
ಆಗ ಏನಾಗ್ತದೆ, ಎಫೆಕ್ಟ್ 10 ಟೈಮ್ಸ್ ಬೆಟರ್ ಆಗ್ತದೆ.
ಹ್ಮ್
ಆಗ ಟ್ಯೂಮರ್ ಶ್ರಿಂಕ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಒಂದು ತಿಂಗಳ ನಂತರ ಅಂಥ ಪೇಷಂಟಿಗೆ ಅವರು ಫಿಟ್ ಇದ್ದರೆ ಸಣ್ಣ ಸೂಜಿ ಹಾಕಿಬಿಟ್ಟು, ನಾನು ಹೇಳಿದೆಲ್ಲ ಮೈಕ್ರೋವೇವ್ ಅಬ್ಲೇಷನ್, ಅದೇ ಟೆಕ್ನಿಕ್ ಇಲ್ಲಿ ಸಹ ನಾವು ಯುಟಿಲೈಸ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ಪೇಷಂಟ್ ಸುಮಾರು ಜನ ಇವತ್ತು OPDಯಲ್ಲಿ ಫಾಲೋಅಪ್ ವಿಸಿಟ್ ಬರ್ತಾರೆ, ಕಂಪ್ಲೀಟ್ ಕ್ಯೂರ್ ತಗೊಂಡು ಬಂದಿದ್ದಾರೆ, ಕಂಪ್ಲೀಟ್ಲಿ ಕ್ಯೂರ್ ಆಗಿ ಕ್ಯಾನ್ಸರ್ ಮುಕ್ತರಾಗಿ ಬಂದಿದ್ದಾರೆ.
ಹ್ಮ್ ಹ್ಮ್ ಬಂದಿರುವಂಥದ್ದು.
ಹೌದು
ಡಾಕ್ಟರ್, ಈಗ ಅದೇ ರೀತಿ ವೆರಿಕೋಸ್ ವಿನ್ಸ್ ಅಂತ ಸಮಸ್ಯೆಯಿಂದ ಬಳಲ್ತಿದ್ದವರಿಗೆ ಇಂಟರ್ವೆನ್ಷನಲ್ ರೇಡಿಯಾಲಜಿ ಟ್ರೀಟ್ಮೆಂಟ್ ಇಂದ ಏನಾದ್ರೂ ಪರಿಹಾರ ಇದೆಯಾ? ಅದಕ್ಕೆ ಸಮಸ್ಯೆ ಟ್ರೀಟ್ಮೆಂಟ್ ಆಗುತ್ತಾ?
ಹೌದು, ಇದಕ್ಕೆ ಇದಕ್ಕೆ ಸಹ ಟ್ರೀಟ್ಮೆಂಟ್ ಇದೆ. ಹೇಗೆ ಅಂದರೆ ಇಂಟರ್ವೆನ್ಷನ್ ರೇಡಿಯಾಲಜಿ ಮುಖಾಂತರ ಅಂದರೆ ವ್ಯಾರಿಕೋಸ್ ವೇನ್ ಅಂದರೆ ಎಲ್ಲರಿಗೆ ಕಾಮನ್ ಆಗಿ ಗೊತ್ತಿದೆ ದಟ್ ಕಾಲಿನ ರಕ್ತನಾಳಗಳು ದಪ್ಪ ದಪ್ಪ ಆಗಿ ಹೀಗೆ ಹಾವಿನ ಹಾಗೆ ರಕ್ತನಾಳಗಳು ಕಾಣ್ತದೆ.
ಹ್ಮ್ ಹೌದು,
ಇದು ಮೋಸ್ಟ್ ಕಾಮನ್ ನರಗಳು ಕಾಣೋದು, ಅಥವಾ ಗಾಯ ಆಗ್ತದೆ ಕೆಲವರಿಗೆ, ಈ ತುರಿಕೆ ಆಗಿ ಆಮೇಲೆ ಗಾಯ ಮಾಡ್ಕೊಂಡು ಬರ್ತಾರೆ ಕಪ್ಪಾಗಿ,
ಕಣ್ಣಿಗೆ ಕಾಣುವಾಗೆ ನರಗಳು ಕಾಣುವ. ಹ್ಮ್ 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 ಈ ರಕ್ತನಾಳಗಳ ಗಂಟು ಗಂಟು ಬಿದ್ದಾಗೆಲ್ಲ ಹ್ಮ್ ಹ್ಮ್
ಅದನ್ನ ತುರಿಕೆ ಮಾಡ್ಕೊಂಡಾಗ ಬ್ಲೀಡಿಂಗ್ ಆಗ್ತದೆ, ಅವಾಗ ಗಾಯ ಆಗ್ತದೆ ಬ್ಲೀಡಿಂಗ್ ಇಂದ ತುರಿಕೆ ಮಾಡುವಾಗ. ಸೊ ಅಂಥವರು ನಮ್ಮ ಹತ್ರ ಬರುವಾಗ ಮುಂಚೆ ಎಲ್ಲ ಹೇಗಿತ್ತು ಅಂದರೆ ಸ್ಟ್ರಿಪ್ಪಿಂಗ್ ಪ್ರೊಸೀಜರ್ ಅಂತ ಇತ್ತು. ಅಂದರೆ ಹೇಗೆ ಅಂದರೆ ಕಾಲಿನ ರಕ್ತನಾಳಗಳನ್ನು ತೆಗೆಯೋದು, ಓಪನ್ ಮಾಡಿ ಯಾವುದೆಲ್ಲ ದಪ್ಪ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮಲ್ಲಿ ಎರಡು ಟ್ರೀಟ್ಮೆಂಟ್ ಇದೆ. ಒಂದು ಲೇಸರ್ ಟ್ರೀಟ್ಮೆಂಟ್.
ಹ್ಮ್
ಲೇಸರ್ ಅಂದರೆ ಸಣ್ಣ ಸೂಜಿಯ ಯಾವುದು ವೇನ್ ಡ್ಯಾಮೇಜ್ ಆಗಿದೆ ಅದರಲ್ಲಿ ಸಣ್ಣ ಸೂಜಿ ಹಾಕಿ ಲೇಸರ್ ಎನರ್ಜಿಯಿಂದ ವೇನ್ಸಿಗೆ ಟ್ರೀಟ್ಮೆಂಟ್ ಮಾಡೋದು.
ಹ್ಮ್
ಇನ್ನೊಂದು ಲೇಟೆಸ್ಟ್ ಟೆಕ್ನಾಲಜಿ ವಿನಸೀಲ್ ಗ್ಲೂ, ಅಂದರೆ ಮೆಡಿಕಲ್ ಹೇಗೆ ನಾವು ಬೇರೆ ಗ್ಲೂ ಯೂಸ್ ಮಾಡ್ತೀವಿ ಅದೇ ರೀತಿ ಬಾಡಿ ಒಳಗಡೆ ಯೂಸ್ ಮಾಡ್ತಕ್ಕಂಥ ಮೆಡಿಕಲ್ ಗ್ಲೂ.
ಹ್ಮ್
ಇಂಜೆಕ್ಷನ್ ಹಾಕಿ ಅದೆಲ್ಲದನ್ನು ಶ್ರಿಂಕ್ ಮಾಡ್ಬೋದು. ದಪ್ಪಾಗಿರುವ ಮೊದಲಿನ ಸ್ಥಿತಿಗೆ ತರ್ಬೋದು, ಕಂಪ್ಲೀಟ್ಲಿ ನಾರ್ಮಲ್.
ಮತ್ತೆ ಮೊದಲಿನ ಸ್ಥಿತಿಗೆ ತರುವ
ಮತ್ತು ಗಾಯ ತಕೊಂಡು ಬಂದಿರೋ ಪೇಷಂಟ್ ಸಹ ಗಾಯ ಇಲ್ಲದಾಗೆ ಗುಣ ಆಗ್ತದೆ.
ಗುಣ ಆಗ್ತದೆ.
Within few weeks, 2 to 3 weeks after the procedure ಗುಣ ಆಗಿ ಕಂಪ್ಲೀಟ್ಲಿ ಮತ್ತೆ ಪುನಃ ಗಾಯ ಆಗೋದು ಇಲ್ಲ. ಯಾಕಂದರೆ ಡ್ಯಾಮೇಜ್ ಆಗಿರೋ ವೇನನ್ನು ಟ್ರೀಟ್ ಮಾಡಿರ್ತೀವಿ.
ಓಕೆ ಡಾಕ್ಟರ್, ಈಗ ಒಂದು ಮುಖ್ಯ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಈ ಇಂಟರ್ವೆನ್ಷನಲ್ ರೇಡಿಯಾಲಜಿ ಟ್ರೀಟ್ಮೆಂಟ್ ಬಗ್ಗೆ ನಾವು ಇಷ್ಟೊತ್ತು ಮಾತಾಡಿದ್ವಿ. ಆದ್ರೆ ಈ ಟ್ರೀಟ್ಮೆಂಟ್ ಎಲ್ಲ ಏಜ್ನವರಿಗೂ ಆಗುತ್ತಾ ಅಥವಾ ಅದಕ್ಕೆ ಏನಾದ್ರು ಏಜ್ ಲಿಮಿಟ್ ಇರ್ತದ ಅಂತ?
ಹೌದು, ಈಗ ನಾನು ಮಾತಾಡಿದ ಹಾಗೆ ನಾನು ಮತ್ತು ನನ್ನ ಕಲೀಗ್ ಡಾಕ್ಟರ್ ಲೆನನ್ ಅವರು ಲಾಸ್ಟ್ ಲೇಟೆಸ್ಟ್ ಅಂದರೆ ನಮ್ಮ ವ್ಯಾರಿಕೋಸ್ ವೇನ್ ಪೇಷಂಟ್ ಟ್ರೀಟ್ ಮಾಡಿದ್ದು, ಹೈಯೆಸ್ಟ್ ಏಜ್ 93.
ಓಕೆ.
93ಯಲ್ಲಿ ನೀವು ಊಹಿಸಬಹುದು, 93 ಅವರಿಗೆ ಯಾಕಪ್ಪ ನಾ age is just a number ಅಂತಾರಲ್ಲ ಹಾಗೆ.
ನಂಬರ್ ಅಷ್ಟೇ.
Because ಅವರು 93 ಇದ್ರೂ ಸಹ ಅವ್ರದ್ದು ಲೈಫ್ ಸ್ಟೈಲ್ 53 ಇದ್ದ ಹಾಗೆ ಇತ್ತು.
ಓಕೆ.
ಸೊ ಅಷ್ಟು ಆಕ್ಟಿವ್ ಪರ್ಸನ್, ಬಟ್ ವ್ಯಾರಿಕೋಸಿಂದ ಬಳಲ್ತಿದ್ರು.
ಹ್ಮ್ ಹ್ಮ್
ಅವರಿಗೆ ಬೇಕಿತ್ತು ದಟ್ ನನಗೆ ನಂದು ಕಾರ್ ಡ್ರೈವ್ ಮಾಡ್ಕೊಂಡು ಹೋಗಬೇಕು, ನನಗೆ ಕಾಲು ನೋವು ಬೇಡ, ಈ ಥರ ವೇನ್ಸ್ ಕಂಡು ಗಾಯ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ, ಅದು ಬೇಡ ಅಂದಾಗ ನಾವು ಅವರಿಗೆ ಟ್ರೀಟ್.
ಹ್ಮ್ ಹ್ಮ್ ಹ್ಮ್
ಸೊ ಇದು ಯಾಕೆ ಏಜಿನ ಲಿಮಿಟ್ ಯಾಕಿಲ್ಲ? Age is no bar in IR.
ಹ್ಮ್
ಅಂದರೆ IR ಅಂದರೆ ಇಂಟರ್ವೆನ್ಷನ್ ರೇಡಿಯಾಲಜಿ.
ರೇಡಿಯಾಲಜಿ, ಓಕೆ.
ಯಾಕೆ ಅಂದರೆ ಇದು ಎಲ್ಲ 99% ಆಫ್ the procedures ನಾವು ಏನು ಮಾಡ್ತೀವಿ ಅದು ಲೋಕಲ್ ಅನಸ್ತೀಶ, ಅಂದರೆ ಎಲ್ಲಿ ನಾವು ಸೂಜಿ ಹಾಕ್ತಿದ್ದೀವಿ ಅಲ್ಲಿ ಅನಸ್ತೀಶ ಕೊಟ್ಟು ನೋವಿಲ್ಲದಾಗೆ ಮಾಡೋದು.
ಗುಣ. ಹ್ಮ್
ಜನರಲ್ ಅನಸ್ತೀಶ ಕೊಡುವ ಅಗತ್ಯ ಇಲ್ಲ. ಹಾರ್ಟಿನ ಸಮಸ್ಯೆಗೆ ರಕ್ತ ತೆಳುವಿಡೋ ಟ್ಯಾಬ್ಲೆಟ್ ತಗೊಳ್ತಿರ್ತಾರೆ, ಅದು ಸಹ ನಮಗೆ ರಿಸ್ಕ್ ಇಲ್ಲ.
ಹ್ಮ್
ಸೊ ಹಾಗಾಗಿ ಸುಮಾರು ಕೋಮಾರ್ಬಿಡಿಟೀಸ್ ಅಂದರೆ ಬೇರೆ ಬೇರೆ ರೋಗಗಳಿಂದ ಅನಸ್ತೀಶಗೆ ಕಾಂಟ್ರಾ ಇಂಡಿಕೇಶನ್ ಇರ್ತದೆ, ಅಂದರೆ ಅನಸ್ತೀಶಗೆ ಫಿಟ್ ಇರುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂಥವರಿಗೆ ಸಹ ನಾವು ಯಾಕೆ ಮಾಡ್ಬೋದು ಅಂದರೆ ನಮ್ಮ 99% of the procedure pinhole ಮುಖಾಂತರ ಲೋಕಲ್ ಅನಸ್ತೀಶದಲ್ಲಿ.
ಅದಕ್ಕೆ ಏಜ್ ಲಿಮಿಟ್ ಇಲ್ಲ.
ಹಾಗಾಗಿ there is no age limit in IR.
ಆದ್ರೆ ಈಗ ಇಂಟರ್ವೆನ್ಷನ್ ರೇಡಿಯಾಲಜಿಗೆ ಫ್ಯೂಚರ್ ಏನು ಅನ್ನೋದು ಕೊನೆಯದಾಗಿ?
Actually intervention radiology is the present. ಇದ್ರದ್ದು ಫ್ಯೂಚರ್ ಬಿಡಿ, ಇದು ಪ್ರೆಸೆಂಟ್.
ಪ್ರೆಸೆಂಟ್.
ಈಗ ಜನರಿಗೆ ಅವೇರ್ನೆಸ್ ಬರೋದಷ್ಟೇ, it is just a moment time.
ತುಂಬಾ ಜನರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಮಾಹಿತಿ ಕೊರತೆ.
Exactly, ಮಾಹಿತಿ ಗೊತ್ತಿಲ್ಲ. ಇದು just a moment time that from awareness ಬಂದ.
hmm
ಈಗ ಆಗಲೇ ನಮ್ಮ ಹತ್ರ ಪೇಷಂಟ್ಸ್ ಬ್ರೈನಲ್ಲಿ ಬ್ಲೀಡಿಂಗ್ ಆಗುವಾಗ ಆನ್ಯೂರಿಸಮ್ ತಕೊಂಡು ನಮಗೆ ಫೋನ್ ಮಾಡ್ತಾರೆ, ಹೀಗೆ ಹೀಗೆ ಇದೆ, ನೀವು ಟ್ರೀಟ್ಮೆಂಟ್ ಮಾಡ್ಬೋದಾ ಸರ್ಜರಿ ಇಲ್ಲದಾಗೆ, ಹೀಗೆಲ್ಲ ನಮ್ಮ ಫಾದರ್ ಮುಲ್ಲರಲ್ಲಿ ಬಂದು ಕೇಳಿ ಹೋಗ್ತಾರೆ ಒಪಿನಿಯನ್ ತಗೊಳ್ಳಿಕ್ಕೆ.
ಹ್ಮ್ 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 ಹ್ಮ್
ಈಗ ಎಲ್ಲ ಅವೇರ್ನೆಸ್ ಇನ್ಕ್ರೀಸ್ ಆಗ್ತಾ ಇದೆ.
ಹ್ಮ್
ಇನ್ನೊಂದು ಸ್ವಲ್ಪ in a couple of years I think it will be one of the most patient friendly and ಪೇಷಂಟಿಗೆ ಪ್ರತಿಯೊಬ್ಬರಿಗೂ ಅವೇರ್ನೆಸ್ ಬರ್ತಕ್ಕಂಥ ಸಮಯ ಇದೆ ವೆರಿ ಸೂನ್.
ಹ್ಮ್ ಹ್ಮ್
ಅದಾದ ನಂತರ intervention radiology is going to be ಎಲ್ಲರ ಬಾಯಲ್ಲಿ ಹೇಗೆ ಕಾರ್ಡಿಯಾಲಜಿ ಅಂದರೆ ಈ ಡಾಕ್ಟರ್, ಗ್ಯಾಸ್ಟ್ರೋಎಂಟ್ರಾಲಜಿ ಅಂದರೆ ಹೊಟ್ಟೆಯ ಡಾಕ್ಟರ್, ಹೀಗೆ ಇಂಟರ್ವೆನ್ಷನ್ ರೇಡಿಯಾಲಜಿ ಅನ್ನೋ ಡಾಕ್ಟರ್ದು ಕಂಪ್ಲೀಟ್ ಜ್ಞಾನ ಮತ್ತು ಕಂಪ್ಲೀಟ್ ಐಡಿಯಾ ಅಬೌಟ್ the ಏನೆಲ್ಲ ಟ್ರೀಟ್ಮೆಂಟ್ ಮಾಡ್ತಾರೆ ಅನ್ನೋದು ಪೇಷಂಟಿಗೆ ಸ್ವತಃ ಗೊತ್ತಾಗ್ತದೆ.
ಹ್ಮ್ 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 ಗೊತ್ತಾಗ್ತದೆ. ಡಾಕ್ಟರ್, ನಿಜವಾಗ್ಲೂ ಈ ಇಂಟರ್ವೆನ್ಷನಲ್ ರೇಡಿಯಾಲಜಿ ಬಗ್ಗೆ ತುಂಬಾ ಚೆನ್ನಾಗಿ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಈ ಒಂದು ಕಾರ್ಯಕ್ರಮದ ಮುಖಾಂತರ ತುಂಬಾ ಜನರಿಗೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿದಿರ್ಬೋದು. ಹಾಗಾಗಿ ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಈ ವಿಷಯದ ಬಗ್ಗೆ ಸಂಪೂರ್ಣ ಮಾಹಿತಿನ ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು. Thank you.
ಧನ್ಯವಾದ.
Thank you.
Thank you.
ನೋಡಿದ್ರಲ್ಲ, ಇದು ಇವತ್ತಿನ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮ. ಮುಂದಿನ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V4news.